So hi friends, welcome back to our YouTube channel. ಈ ವ್ಲಾಗ್ ಮಾಡ್ತಿರೋ ಕಾರಣ ಏನಂದರೆ, ಇವತ್ತು ನಮ್ಮ cousin ಮದುವೆ ಇದೆ. ಅಂದರೆ ಅಮ್ಮವರ ಅಕ್ಕನ ಗಂಡನ ಅಣ್ಣನ ಮಗಳದು. ಸೊ ನಮಗೆ ಅಪ್ಪನ ಸೈಡಿಂದ ಸ್ವಲ್ಪ ಕ್ಲೋಸ್ ರಿಲೇಟಿವ್ ಆಗ್ತಾರೆ, ಮತ್ತು ನಮ್ಮ ದೊಡ್ಡಮ್ಮನಿಗೂ ತುಂಬ ಕ್ಲೋಸ್ ರಿಲೇಟಿವ್ ಅಲ್ವಾ. ಸೊ ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಪ್ಪ, ನಮ್ಮ ಅಣ್ಣ ಎಲ್ಲ ಮಾರ್ನಿಂಗೇ ಕಾರ್ ಎತ್ಕೊಂಡು ಹೋದರು. ನಾನು, ನಮ್ಮ ತಮ್ಮ, ನಮ್ಮ ಚಿಕ್ಕಮ್ಮ ಮತ್ತು ಸಿಂಬಾನು ಕರ್ಕೊಂಡು ಹೋಗ್ತೀವಿ ಮದುವೆಗೆ. ಇವತ್ತು ಸಂಜೆ ಕರ್ಕೊಂಡು ಹೋಗ್ತೀವಿ ರಿಸೆಪ್ಷನ್ಗೆ. ಸೊ ಇವಾಗ ಮನೇಲಿ ಯಾರೂ ಇಲ್ಲ, ನಾನು ನಮ್ಮ ತಮ್ಮ ಅಷ್ಟೇ ಇರೋದು. ನಮ್ಮ ಚಿಕ್ಕಮ್ಮ ಮೆಡಿಕಲ್ಗೆ ಹೋದರು. ಇವಾಗ ಬಾಗ್ಲಿಗೆ ನೀರು ಹಾಕ್ದೆ, ಇವಾಗ ಹೋಗಿ ರಂಗೋಲಿ ಹಾಕ್ಬಿಟ್ಟು ಬಂದು ಸಿಂಬಾಗೆ ಸ್ನಾನ ಮಾಡಿಸ್ಬೇಕಂತೆ. ಸೊ ನಾನು ನಮ್ಮ ತಮ್ಮ ಸೇರಿಕೊಂಡು ಸಿಂಬಾಗೆ ಸ್ನಾನ ಮಾಡಿಸಿ ಅದಾದಮೇಲೆ ನಾವು ರೆಡಿ ಆಗಬೇಕು. ಸೊ ಫ್ರೆಂಡ್ಸ್, ಇವಳ ಹತ್ರ ಏನು ಬಟ್ಟೆನೇ ಇಲ್ವಾ, ಏನು ನೆನ್ನೆ ಹಾಕೊಂಡಿದ್ದ ಬಟ್ಟೆನೇ, ಅಂದರೆ ಲಾಸ್ಟ್ ವ್ಲಾಗಲ್ಲಿ ಹಾಕಿರೋ ಬಟ್ಟೆನೇ ಇವತ್ತು ಹಾಕೊಂಡವಳೆ ಅನ್ಕೋಬೇಡಿ. ನಿನ್ನೆ ತಾನೇ ಹೋಗಿ ಬಿಗ್ ಬಾಸ್ ನೋಡ್ಕೊಬಂದೆ, ಇವಾಗ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಸೊ ಅದೇ ಬಟ್ಟೆಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು. So don't mind. Finally rangoli ಹಾಕ್ದೆ, ಏನೋ ಅಲ್ಪ ಸ್ವಲ್ಪ ಏನೋ ಹಾಕಿದ್ದೀನಿ. ನಂಗೆ ಅಷ್ಟು ನೀಟಾಗಿ ಬರಲ್ಲ ರಂಗೋಲಿ ಹಾಕೋಕೆ, ಇನ್ನೂ ಅಭ್ಯಾಸ ಇಲ್ಲ. ನಮ್ಮ ತಮ್ಮ ಸ್ನಾನ ಮಾಡಿಸ್ತವನೆ ಪಾಪ, ಅದಕ್ಕೆ ಗೋಳಿಕೊಂಡು. This is called benne masala dosa. Me and my brother eating benne masala dosa. So finally fresh up ಎಲ್ಲ ಆಗಿ ಹೋಗಿ ಇವಾಗ ನಾನು ನಮ್ಮ ತಮ್ಮ ದೋಸೆ ತಿನ್ಕೊಂಡು ಫ್ರೂಟ್ ಜ್ಯೂಸ್ ತೊಗೊಬಂದಿದ್ದೀವಿ, ಫ್ರೂಟ್ ಜ್ಯೂಸ್ ಕುಡಿಯೋಣ ಅಂತ. ಇವಾಗ ಈ ಜ್ಯೂಸ್ ಕುಡಿದ್ಬಿಟ್ಟು ನನ್ನ ಸ್ಯಾರೀಸ್ ಎಲ್ಲ ಇಲ್ಲಿಲ್ಲ, ನನ್ನ ಸ್ಯಾರೀಸ್ ಎಲ್ಲ ಅಲ್ಲಿ ಇನ್ನೊಂದು ಮನೇಲಿದೆ. ಸೊ ಅಲ್ಲಿಗೆ ಹೋಗಿ ಆ ಸ್ಯಾರಿ ಎತ್ಕೊಂಡು, ನಮ್ಮ ಚಿಕ್ಕಮ್ಮಂದು ಮೆಡಿಕಲ್ ಅಲ್ಲೇ ಇರೋದು. ಸೊ ಅವ್ರು ಆಲ್ರೆಡಿ ಅಲ್ಲಿದ್ದಾರೆ. ಅವರು ನಾನು ಹಾಗೆ ಪಾರ್ಲರ್ಗೆ ಹೋಗ್ತಿದ್ದೀವಿ ರೆಡಿ ಆಗೋದಕ್ಕೆ. Ready in the sense makeup ಮಾಡಿಸ್ಕೊಳ್ಳೋಕ್ಕೆ, ಮತ್ತು ಹೇರ್ ಸ್ಟೈಲ್ ಮಾಡಿಸ್ಕೊಳ್ಳೋದಕ್ಕೆ, ಮತ್ತು ಸ್ಯಾರಿ ಡ್ರ್ಯಾಪಿಂಗ್ ಮಾಡಿಸ್ಕೊಳ್ಳೋದಕ್ಕೆ. ಆ್ಯಕ್ಚುಲಿ ನಾವು ಮನೆಗೆ ಕರ್ಸೋಣ ಅಂದ್ಕೊಂಡಿದ್ವಿ, ಐಡಿಯಾ ಇತ್ತು. ನಂಗೆ ಗೊತ್ತಿರೋರೊಬ್ರನ್ನ ಕೇಳಿದ್ದಕ್ಕೆ ಅವರು ಸಾರಿ ಅಂದರೆ ಅವ್ರಿಗೆ ಆರ್ಡರ್ ಬಂದಿತ್ತು. ನಾನು ಈಗ ನಿನ್ನೆನೇ ಒಂದಿನ ಹಿಂದೆ ಕೇಳಿದೆ. ಆ್ಯಕ್ಚುಲಿ ಒಂದು 2-3 ಡೇಸ್ ಅಥವಾ 4 ಡೇಸ್ ಮುಂಚೆ ಕೇಳಿದರೆ ಬರ್ತಿದ್ರೇನೋ. ನಾನು ನಿನ್ನೆ ಕೇಳಿದ್ದಕ್ಕೆ ಇಲ್ಲ ಆರ್ಡರ್ ಬಂದಿದೆ ಪುಟ್ಟ, ನಾನು ಔಟ್ ಆಫ್ ಸ್ಟೇಷನ್ಗೆ ಹೋಗ್ತಾಯಿದ್ದೀನಿ ಅಂದರು. ಸೊ ಅದಕ್ಕೆ ನಾವು ಅಲ್ಲಿ ನಮ್ಮ ಚಿಕ್ಕಮ್ಮನ ಫ್ರೆಂಡ್ ಪಾರ್ಲರ್ ಇದೆ, ಸೊ ನಾವು ಅಲ್ಲೋಗಿ ಸ್ಯಾರಿ ಡ್ರ್ಯಾಪಿಂಗು, ಸೊ ಸಿಂಪಲ್ ಮೇಕಪ್ಪು ಮತ್ತು ಹೇರ್ ಸ್ಟೈಲ್ ಮಾಡಿಸ್ಕೊತಾ ಇದ್ದೀವಿ. ಫೈನಲಿ ಇವಾಗ ರೆಡಿ ಆಗಿಬಿಟ್ಟು ನಾನು ಇನ್ನೊಂದು ಮನೆ ಹತ್ರ ಹೋಗ್ತಿದ್ದೆ, ಅಲ್ಲಿಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಫೈನಲಿ ಇವಾಗ ರೀಚ್ ಆದೆ ನಮ್ಮ ಮನೆಗೆ.
ಸೊ ಈಗ ಬಂದು ರೀಚ್ ಆದೆ ಮನೆಗೆ. ಇವಾಗ ನೋಡಬೇಕು ಯಾವ ಸ್ಯಾರಿ ಹಾಕೋಬೇಕು ಅಂತ. ಎಲ್ಲ ಹೆಂಗೆ ಹೆಂಗೆ ಅಂಡಿಕ್ಕಿದ್ದೀನಿ, ನಮ್ಮಮ್ಮಂದು ನಂದು ಎಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಹಂಗೆ ಇಟ್ಬಿಟ್ಟಿದ್ದೀನಿ. ಇವಾಗ ನೋಡಬೇಕು ಯಾವ್ದು ಹಾಕೊಳ್ಳಿ ಅಂತ. ಸೊ ಫೈನಲಿ ಸೀರೆನೂ ಸೆಲೆಕ್ಟ್ ಮಾಡಿ ಎತ್ಕೊಂಡು ಹೋಗ್ತಿದ್ದೀನಿ ಇವಾಗ. ನಮ್ಮ ಚಿಕ್ಕಮ್ಮ ಅಲ್ಲಿ ಆಲ್ರೆಡಿ ಮೆಡಿಕಲಲ್ಲಿ ವೆಯ್ಟ್ ಮಾಡ್ತವ್ರೆ. ಅವ್ರು ನಾನು ಪಿಕ್ ಮಾಡಿಕೊಂಡು ಮೆಡಿಕಲ್ಗೆ ಹೋಗ್ತಾಯಿದ್ದೀವಿ. ನಮ್ಮ ಅಜ್ಜಿ ಏನೋ ಕಮೆಂಟ್ ಕೊಡ್ತವ್ರೆ. ಇಲ್ಲಿ ಇವಳೆ ನನ್ನ ತಂಗಿ, ಇವಳೆ ವ್ಲಾಗಲ್ಲಿ ಕಾಣಿಸ್ಕೊತಾರಲ್ಲ, ಅದರಲ್ಲಿ ಇವಳೊಬ್ಳು, ಇನ್ನೂ ಇಬ್ಬರು ಹಾಸ್ಟ್ಲಲ್ಲಿ ಅವರೆ. ಅವರೆಲ್ಲ ಮತ್ತೆ ಕಾಣಿಸ್ಕೊಳ್ಳೋದು ನಿಮಗೆ ಮಾರ್ಚಲ್ಲಿ, ಮಾರ್ಚ್ ಇಲ್ಲ ಏಪ್ರಿಲಲ್ಲಿ. ಸೊ ಸ್ಯಾರಿ ಎತ್ಕೊಂಡು ಅಂಗಡಿ ಹತ್ರ ಹೋಗೋಣ ಅಂದ್ಕೊಂಡೆ, ಅಂದರೆ ಮೆಡಿಕಲ್ ಹತ್ರ. ನಮ್ಮ ಚಿಕ್ಕಮ್ಮ ಬೇಡ, ಡೈರೆಕ್ಟ್ ಪಾರ್ಲರ್ ಹತ್ರ ಬಾ ಅಂತ ಅಂದರು. ಅವ್ರು ಡೈರೆಕ್ಟ್ ಇವಾಗ ಪಾರ್ಲರ್ ಹತ್ರ ಬಂದಿದ್ದಾರೆ. ಇವಾಗ ಡೈರೆಕ್ಟು ಪಾರ್ಲರ್ ಹತ್ರ ಹೋಗ್ತಿದ್ದೀನಿ ನಮ್ಮ ಮನೆಯಿಂದ. ಫೈನಲಿ ನಾನು ನಮ್ಮ ಆಂಟಿ ಪಾರ್ಲರ್ಗೆ ಬಂದಿದ್ದೀವಿ. ರೆಡಿ ಆದ್ಮೇಲೆ ತೋರಿಸ್ತೀವಿ ಹೇಗೆ ರೆಡಿ ಆಗಿದ್ದೀವಿ ಅಂತ. ಫೈನಲಿ ಇಬ್ಬರು ರೆಡಿ ಆಗಿದ್ದೀವಿ. ಹೇಗೆ ರೆಡಿ ಆಗಿದ್ದೀವಿ ಇರಿ, ಡೀಟೇಲಾಗಿ ತೋರಿಸ್ತೀನಿ ನಮ್ಮ ಚಿಕ್ಕಮ್ಮನು. ನೋಡಿ ಹೇರ್ ಸ್ಟೈಲ್. ಓಕೆ ಫೈನ್, ಇವಾಗ ಮನೆಗೆ ಹೋದ್ವಿ. ಫೈನಲಿ ರೆಡಿ ಆಗ್ಬಿಟ್ಟು ಇವಾಗ ಕಾರಲ್ಲಿ ಹೋಗ್ತಾ ಇದ್ದೀವಿ. ಚೌಲ್ಟ್ರಿಗೆ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಬಾಯ್. ನಮ್ಮ ತಮ್ಮ ನೋಡಿ ಹೆಂಗ್ ರೆಡಿ ಆಗ್ಬಿಟ್ಟು. ಸಿಂಬಾಕ್ ಪಾಪ ಬಟ್ಟೆನೇ ಹಾಕಿಲ್ಲ, ಹಂಗೆ ಕರ್ಕೊಂಡು ಹೋಗ್ತವ್ರೆ. ಸೊ ನಾವು ಕಾರಲ್ಲಿ ಹೋಗ್ತಾ ಇದೀವಿ, ಕಾಣಿಸಲ್ಲ, ಕತ್ಲೆ ಇದೆ. ನಮ್ಮ ಸಿಂಬಾ ನೋಡ್ರಿ ಹೆಂಗ್ ನೋಡ್ತಾವನ್ ಕುತ್ಕೊಂಡು ಮಂಗ್ ಮಂಗ್ ಅಂತಾರ ಸಿಂಬಾ. ಸೊ ಫೈನಲಿ ಚೌಲ್ಟ್ರಿಗೆ ಬಂದ್ವಿ. ಮದ್ವೆ ಹೆಣ್ಣು ಗಂಡು ಇನ್ನೂ ನಿಲ್ಸಿಲ್ಲ. ಸೊ ಬಂದು ಫೈನಲಿ ಕುತ್ಕೊಂಡಿದೀವಿ ಇಲ್ಲಿ. ನಮ್ಮ ದೊಡ್ಡಮ್ಮ ವೆಯ್ಟ್ ಮಾಡ್ತಾ ಇದೀವಿ. ನಮ್ಮ ದೊಡ್ಡಮ್ಮ ರೆಡಿ ಆಗಕ್ಕೆ ಹೋಗವ್ರೆ. ಗಂಡು ಹೆಣ್ಣು ಆಲ್ರೆಡಿ ನಿಂತ್ಕೊಂಡವ್ರೆ. ನಮ್ಮ ದೊಡ್ಡಮ್ಮ ಇನ್ನೂ ರೆಡಿ ಆಗಕ್ಕೆ ಹೋದವ್ರು ಇನ್ನೂ ಬಂದೇ ಇಲ್ಲ. ನೋಡಿ ನಮ್ಮ ದೊಡ್ಡಪ್ಪ ಹೆಂಗ್ ರೆಡಿ ಆಗೋರೆ. ಇಲ್ಲಿ ನೋಡಿ, ಇಲ್ಲಿ ಫುಲ್ ಸೂಟ್ ಎಲ್ಲ ಹಾಕೊಂಡು ಫುಲ್ ಸಖತ್ತಾಗಿ ರೆಡಿ ಆಗೋರು. ವೈಫಿಗೆ ವೆಯ್ಟ್ ಮಾಡ್ತವ್ರೆ, ವೈಫ್ ಇನ್ನೂ ಬಂದಿಲ್ಲ. ಅದಕ್ಕೆ ಫುಲ್ ಕೋಪದಲ್ಲಿ ಬೈಕೊಂಡ್ ಕೂತವ್ರೆ. ಸೊ ಫ್ರೆಂಡ್ಸ್ ನೋಡಿ, ನನ್ನ ತಂಗಿನೂ ಅವಳೆ. ಆದ್ರೆ ನಮ್ಮ ಚಿಕ್ಕಮ್ಮನ ಮಕ್ಳು ಇಬ್ರು, ಅವರು ನನ್ನ ತಂಗಿದಿರೋ ಅವರು ಬಂದಿಲ್ಲ, ಬರಕ್ಕಾಗಿಲ್ಲ. ಏನಕ್ಕಂದ್ರೆ ಹಾಸ್ಟೆಲಲ್ಲಿ ಇದ್ದಾರೆ. ಆದ್ರೆ ತುಂಬಾ ಮಿಸ್ ಮಾಡ್ತಾ ಇದೀವಿ. ನಮ್ಮ ಬ್ಲಾಗಲ್ಲಿ ಯಾವಾಗ್ಲೂ ಕಾಣಿಸ್ತಿದ್ರು ಅವರು, ಇವಾಗ ಅವ್ರು ಕಾಣಿಸ್ತಾ ಇಲ್ಲ, ಬೇಜಾರಾಗ್ತಿದೆ. ಬಟ್ ಅವರೆಲ್ಲ ಬರೋದು ಇನ್ನೇನಿದ್ರು ಏಪ್ರಿಲಲ್ಲಿ. ವ್ಲಾಗ್ ಮಾಡ್ಬೇಕಾದ್ರೆ ಇವರೇ ಡಿಸ್ಟ್ರಾಕ್ಟ್ ಮಾಡಿದ್ದು, ಅದಕ್ಕೆ ಕಟ್ ಮಾಡ್ಬಿಟ್ಟೆ.
ಸೊ ಫ್ರೆಂಡ್ಸ್, ಅದೇ ಏನೋ ಹೇಳ್ತೀನಲ್ಲ, ತಂಗಿದಿರ್ನ ತುಂಬ ಮಿಸ್ ಮಾಡ್ತಾ ಇದೀವಂತ. ಆ್ಯಕ್ಚುಲಿ ಅವ್ರು ಬರೋದ ಏಪ್ರಿಲಲ್ಲೇ ರಜಕ್ಕೆ, ಅಲ್ಲಿಗಂಟ ಮಿಸ್ ಮಾಡ್ತೀವಿ. ಪಾಪ ವ್ಲಾಗ್ ನನ್ನ ದೊಡ್ಡ ತಂಗಿ ಚೆನ್ನಾಗಿ ಮಾಡ್ತಿದ್ಲು, ಚೆನ್ನಾಗಿ ಹೇಳ್ತಿದ್ಲು, ನಾನು ಮಿಸ್ ಮಾಡ್ಕೊಂತೀವಿ. ಇಲ್ಲಿ ನೋಡಿ, ನಮ್ಮ ಚಿಕ್ಕಮ್ಮ ಫೀಲ್ ಮಾಡ್ಕೊಂತವ್ರೆ, ನಮ್ಮ ತಮ್ಮ ಆಡ್ಕೊಂತವ್ರೆ. ಇಲ್ಲಿ ಇವನ್ ಮಲ್ಕೋಬಿಟ್ಟವನೆ.
ನಾನು ಅವ್ರನ್ನೆಲ್ಲ ನೋಡ್ತೇನೆ.
ಊಟ ಮಾಡಕ್ ಬಂದಿದೀವಿ, ನಾನು, ನಮ್ಮ ತಮ್ಮ, ನಮ್ಮ ಚಿಕ್ಕಮ್ಮ. ಸದ್ಯಕ್ಕೆ ಇವಾಗ ಇಷ್ಟು ಹಾಕೋರೆ. ಇದೇನೋ ಹಪ್ಳ, ಇದೇನೋ ಆಲೂಗೆಡ್ಡೆದು ಕಬಾಬು, ಕೋಸುಂಬ್ರಿ ಇನ್ನೂ ಬರ್ತಿದೆ, ಇನ್ನೂ ಸರ್ವ್ ಮಾಡ್ತಾವ್ರೆ.
ಮೇನ್ ಕೋರ್ಸ್ ಬರ್ಬೇಕಿನ್ನ.
ಮೇನ್ ಕೋರ್ಸ್ ಬರಬೇಕು, ವೆಯ್ಟ್ ಮಾಡ್ತಾ ಇದೀವಿ. ಫಸ್ಟ್ ಇವಾಗ ಇದನ್ನ ತಿಂದು ಖಾಲಿ ಮಾಡ್ತೀವಿ. ಫೈನಲಿ ಊಟ ಮಾಡಿಕೊಂಡು ಬಂದು ಕೂತ್ಕೊಂಡಿದ್ದೀವಿ. ನಮ್ಮ ಅಣ್ಣ, ನಮ್ಮ ದೊಡ್ಡಮ್ಮ ನೋಡಿ ಹೆಂಗ್ ರೆಡಿ ಆಗವ್ರೆ. ನಮ್ಮ ಚಿಕ್ಕಮ್ಮ, ನಮ್ಮ ತಮ್ಮ ಫುಲ್ ಪೇಷಂಟ್ ಆಗ್ಬಿಟ್ಟವ್ರೆ.
ದೋಸೆ ಆರಾಗ್ಬಿಟ್ಟೈತೆ.
ಅಲ್ಲಿ ಫೋಟೋ ಶೂಟ್ ನಡೀತಾ ಐತೆ. ಲಾಸ್ಟ್ ಫೈನಲ್ ಫೋಟೋ ಅಂತ ಹಿಡಿತವ್ರೆ. ಗಂಡು ಈ ಕಡೆ ನಿಂತ್ಕೊಂಡವ್ರೆ, ಅವ್ರನ್ನ ನೋಡಿದ್ರೆ ಕಿರ್ಚಾಡ್ತವ್ರೆ. ಅದು ಯಾವಾಗ ಇನ್ನೂ ಫೋಟೋಗೆ ನಿಂತ್ಕೊಂಡು ಫೋಟೋ ತೆಗೆಸ್ಕೋತಾರೋ ಗೊತ್ತಿಲ್ಲ.
ಅರ್ಧ ಗಂಟೆಯಿಂದ ಇದೇ ನಡೀತಾ ಇದೆ.
ಓ, ನಾನು ನಮ್ಮ ಆಂಟಿ ಕುತ್ಕೊಂಡು ಮಜಾ ತಗೋತಿದೀವಿ. ಅಯ್ಯೋ, ಕಾಮಿಡಿ ಆಗಿದೆ. ಅವಾಗಿಂದ ರೆಡಿ ಆಗ್ತಾನೆ ಅವ್ರೆ. ಅಯ್ಯಪ್ಪ, ನಮ್ ಸಿಂಬ ಅಲ್ಲಿ ಸ್ಟೇಜ್ ಮೇಲೆ ಬೊಗಳುತ್ತವನ್ ಎಲ್ಲಾರ್ಗು. ಸೊ ಫ್ರೆಂಡ್ಸ್, ಇವಾಗ ಟೈಮ್ ಬಂದು 11:30 ಆಗಿದೆ. ಇನ್ನೂ ಚೌಲ್ಟ್ರಲ್ಲೇ ಇದ್ದೀವಿ. ಇನ್ನೂ ಹೋಗೋದು ಲೇಟ್ ಆಗುತ್ತೆ. ಸೊ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ, ಏನಕ್ಕಂದರೆ ಟಯರ್ಡ್ ಆಗಿದೆ, ಯಾವಾಗ ನಿದ್ದೆ ಮಾಡ್ತೀನೋ ಗೊತ್ತಿಲ್ಲ. ಸೊ ವ್ಲಾಗ್ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ತಮ್ಮ ಫೋನ್ ಯೂಸ್ ಮಾಡ್ಕೊಂಡು ಕೂತವನೆ, ನಮ್ಮ ಚಿಕ್ಕಮ್ಮನೂ ಫೋನ್ ಯೂಸ್ ಮಾಡ್ತಾರೆ, ನಮ್ಮ ಅಣ್ಣ ಸಿಂಬನ್ ವಾಕಿಂಗ್ ಕರ್ಕೊಂಡು ಹೋಗೋರೆ, ನಮ್ಮ ದೊಡ್ಡಮ್ಮ ನಮ್ಮ ದೊಡ್ಡಪ್ಪ ಊಟ ಮಾಡ್ತವ್ರೆ. ಚೌಲ್ಟ್ರಿ ಖಾಲಿ ಹೊಡಿತಿದೆ, ಇಷ್ಟೇ ಜನ ಇರೋದು. ಇವಾಗ ಬಳೆ ಶಾಸ್ತ್ರ, ಅರ್ಶಿನ ಶಾಸ್ತ್ರ ಇದೆ, ಅದಕ್ಕೆ ಎಲ್ಲರೂ ಎದ್ದು ಕೂತ್ಕೊಂಡಿದ್ದಾರೆ. ನಾವು ಬಳೆ ಶಾಸ್ತ್ರ, ಅರ್ಶಿನ ಶಾಸ್ತ್ರಗೆಲ್ಲ ಇರೋ ಡೌಟು. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ಹೀಗೆ ಸಪೋರ್ಟ್ ಮಾಡಿ. ಬಾಯ್.